ಫ್ಲೆಕ್ಸ್ ಸೀಟ್ ಅಗಸೆ ಬೀಜ ಇದು ಒಂದು ಕಾಲು ಕೆಜಿ ತೊಗೊಂಡಿದ್ದೀನಿ ಆಮೇಲೆ ಬಾದಾಮಿ ಇನ್ನೂರು ಗ್ರಾಮ್ ತೊಗೊಂಡಿದ್ದೀನಿ ಆಮೇಲೆ ಇದು ಮಿಕ್ಸ್ಡ್ ಇದು ಬೀಜಗಳು ಪಂಪಿನ್ ಸೀಡು ಆಮೇಲೆ ಸೂರ್ಯಕಾಂತಿ ಬೀಜ ಆಮೇಲೆ ಮೆಲೋನಿ ಮೆಲೋನ್ ಮಸ್ಮೆಲಿನ ಬೀಜ ಕರ್ಬೂಜ ಬೀಜ ಇದು ಒಂದು ಎಲ್ಲ ನೂರೈವತ್ತು ಗ್ರಾಮ್ ತಗೊಂಡಿದ್ದೀನಿ ಆಮೇಲೆ ಇದು ಪಿಸ್ತಾ ಇದು ಒಂದು ಒಂದು ಇನ್ನೂರು ಗ್ರಾಮ್ ಇದೆ ಬಿಡಿಸಿದರೆ ಅದು ಒಂದು ನೂರು ಗ್ರಾಮ್ ಆಗುತ್ತೆ இது வந்து நூறை கிராம் தோண்டினி இது வந்து வால்நட்டு அது வந்து நூறை கிராம் தோதீனி ஆமே கோடம்பி நூறை கிராம் தோனி ஆமேலே டேட்ஸு இது நூறை கிராம் தோனி ஆமிலே சோம்பு எப்பத்தை கிராம் நூறு கிராம் தோண்டினி ஆமேலே இது வந்து சியர் சைடு ஆமே இது பீட்டன் அந்த துளசிபீஜ காம்கசூரீஜ ஒன்று நூறு ஐந்து கிராம் நூறு பத்தை கிராம் இது தகண்டி கசகசை வந்து நூறு கிராம் தகனி ஆமே இது வந்து ஏனூரா அஞ்சூரோ நூறை கிராம் இது ஆமே ஒணி இது நூறை கிராம் இது ஆமேலே இது ஹுர்தல் தான் இது ஏன்னா கம்மு கோந்தாரல அது நூறை கிராம் அண்டு அண்டி நுண்டையெல்லாம் மாதிரில அது நூறை கிராம் இதனைெல்லாம் நானும் ஹுர்க்கொண்டி எக்ஸெட்டு டேட்ஸு ஆமே திராட்சி திராட்சை அபுரவாக ஹுர்க்கிட்டி சொல்வ ஆமே அஞ்சூர உருதில்ல நானும் பட் ஓவனில் ஏற்க துண கட்டிட்டு ஓவனில் இடத்துக்கே பாக்கி இதுல உருக்கீங்க அதுவாக உருக்கீனா லெக் சீடு மத்தே எல்லோ எல்லாம் ஏன்னேனா எல்லாம் அதுவாக உட்கண்டி இஷ்ட சீடு மத்தன சிப்பேட்ஸ் ಅದು ಸ್ವಲ್ಪ ಉಪ್ಪಾಟಿರ್ತಾರೆ ಆದರೂ ಸ್ವಲ್ಪ ಯಾವುದೋ ಸ್ವೀಟ್ ಮಾಡಿದ್ರೆ ಸ್ವಲ್ಪ ಉಪ್ಪಿರಬೇಕು ಹಾಗಾಗಿ ಅದು ಇಟ್ಕೊಂಡಿದ್ದೀನಿ ಇದೆಲ್ಲ ಇಷ್ಟು ಬೇಕಾಗುತ್ತೆ ನಾವು ಏನಾದರೂ ಆರೋಗ್ಯಕರ ಇದು ಮಾಡೋದಾದರೆ ಉಂಡೆ ಅಥವಾ ಪೌಡ್ರ್ ಇಟ್ಕೊಳ್ಳೋದಾದ್ರೆ ಇಷ್ಟು ಬೇಕಾಗುತ್ತೆ ಇದು ಇಷ್ಟು ಮಾಡಿದರೆ ಹೆಚ್ಚು ಕಮ್ಮಿ ಒಂದು ತಿಂಗಳಂತೂ ಬರ್ತವೆ ಒಂದೊಂದು ಉಂಡೆ ತಿಂದರೆ ಒಂದು ತಿಂಗಳ ಶಕ್ತಿ ಎಲ್ಲ ಕೈ ನಡ್ಕ ಅದು ಇದು ಏನೇನು ನೋವಿದೆ ಎಲ್ಲನೂ ಪರಿ ಶಮನ ಆಗುತ್ತೆ ಹಾಗಾಗಿ ಇದನ್ನು ನೀವು ಮಾಡ್ಕೊತೀನಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಎಲ್ಲರೂ ಆರೋಗ್ಯವಾಗಿರಬೇಕು ಏನಂದರೆ ಏನಿಲ್ಲ ಅಂದ್ರೂ ಆರೋಗ್ಯ ಇರಬೇಕು ಅದು ನನ್ನ ಅನುಭವ ಯಾಕಂದರೆ ನಾನು ಮಾ ಭಾಳ ಕೇರ್ಲೆಸ್ ಆಗಿದ್ದೆ ಮೊದಲು ಹಂಗಾಗಿ ತುಂಬ ತೊಂದರೆಗಳು ಅನುಭವಿಸ್ತೀನಿ ಹೆಲ್ತ್ ಬಗ್ಗೆ ಆ ಥರ ನಿಮಗೂ ಆಗಬಾರ್ದು ಎಸ್ಪೆಷಲಿ ಮನೆ ಗೃಹಿಣಿಯರಿಗೆ ಏನಂದರೆ ಒಂದು ತರ್ಟಿ ಫೈವ್ ಫಾರ್ಟಿ ಆಗ್ತಿದ್ದಂಗೆ ಶುರು ಮಾಡಬೇಕು ಇವೆಲ್ಲ ತುಂಬ ಶಕ್ತಿವರ್ಧಕಗಳು ನಲ್ವತ್ತು ವರ್ಷ ದಾಟಿದ ಮೇಲಂತೂ ಮಸ್ಟ್ ಆ್ಯಂಡ್ ಶೂಟು ಇದೆಲ್ಲ ತಿನ್ನಲೇಬೇಕು ಇವೆಲ್ಲ ನೋಡಿ ನಮಗೆ ಸಿಗುವಂಥದ್ದು ನೈಸರ್ಗಿಕವಾಗಿ ಸಿಗುತ್ತೆ ನಮ್ಮ ಇಂಡಿಯಾದಲ್ಲಿ ಏನಂದರೆ ತುಂಬ ಆರೋಗ್ಯಕರ ಇದುಗಳು ಹುಟ್ಟುತ್ತೆ ಮರಗಳು ಗಿಡಗಳೆಲ್ಲ ಹುಟ್ಟುತ್ತೆ ಅದನ್ನು ನಾವು ಸದುಪಯೋಗ ಪಡಿಸ್ಕೊಂಡು ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕು ನೀವೆಲ್ಲರೂ ಇದೇ ಥರ ಮಾಡ್ಕೊಳ್ಳಿ ಮತ್ತು ಚೆನ್ನಾಗಿ ದಿನ ಒಂದೊಂದು ಉಂಡೆ ಮಾಡ್ಕೊಂಡು ಅಥವಾ ಸ್ಕ್ವಯರ್ಗೆ ಬೇಡ ಥರ ಮಾಡಿಕೊಂಡು ಒಂದೊಂದು ತಿನ್ನಿಗೆ ಸಾಕು ಅದೇ ಸಾಕು ಶಕ್ತಿ ನೀಡುತ್ತೆ ಹಾಗಾಗಿ ಇವಾಗ ನಾನು ಲಾಸ್ಟ್ ಟೈಮ್ ಮಾಡ್ಕೊಂಡಿದ್ದೆ ಐವತ್ತಾರು ಉಂಡೆ ಆಗಿತ್ತು ಅದನ್ನು ದಿನ ಒಂದೊಂದು ತಿಂದು ಇವಾಗ ಆಯಿತು ಖಾಲಿಯಾಗಿದೆ ಒಂದು ಸ್ವಲ್ಪ ಒಂದು ಒಂದು ಎಂಟತ್ತು ನಮ್ಮ ತಂಗಿಯರು ಕೊಟ್ಟಿದ್ದೆ ಆಮೇಲೆ ಇವಾಗ ಖಾಲಿ ಆಯಿತು ಇವಾಗ ಆಗಿ ಅಂದರೆ ಹತ್ತು ದಿವಸ ಆಯಿತು ನನಗೆ ಕ ಸ್ವಲ್ಪ ನೋವು ವೀಕಿದೆ ನನಗೆ ಗೊತ್ತಿಲ್ಲ ಕೈ ನಡಕ ಶುರು ಆಯಿತಾ ಆವಾಗ ನನಗೆ ಅಯ್ಯೋ ನಾನು ಇದು ಮಾಡ್ಕೊಂಡ ಇಲ್ವಲ್ಲ ಅಂತ ಡೇಟ್ಸು ಆವಾಗವಾಗ ಒಂದೊಂದು ಎರಡು ಎರಡು ಮೂರ್ನಾಲ್ಕು ತಿಂತಿದ್ದೆ ಬಟ್ ಇದೂ ಎಲ್ಲ ಅವಶ್ಯಕತೆ ಯಾಕೆ ನನಗೆ ಈ ಥರ ಕಂಪಲ್ಸರಿಯಾಗಿ ಬೇಕು ಅಂತಂದರೆ ಅದು ಇನ್ನೊಂದು ಸಲ ವೀಡಿಯೋದಲ್ಲಿ ತಿಳಿಸ್ತೀನಿ ತುಂಬ ಭಯಂಕರವಾಗಿ ಅನುಭವಿಸ್ತಿದ್ದೀನಿ ನಾನು ನಿರೀಕ್ಷಣೆ ಮಾಡಿಲ್ಲ ಯಾಕಂದರೆ ನಾನು ತುಂಬ ಆ್ಯಕ್ಟಿವ್ ಮಗಲಿಂದನೂ ತುಂಬ ಆ್ಯಕ್ಟಿವ್ ಅಂದರೆ ಒಂದು ಹತ್ತೊಂಬತ್ತನೇ ವರ್ಷಕ್ಕೆ ನಾನು ಜಾಬಿಗೆ ಸೇರಿಕೊಂಡೆ ಅಂದರೆ ರಜೆ ಇದ್ದಾಗೆಲ್ಲ ನಾನು ವೇಸ್ಟ್ ಮಾಡ್ತಾ ಇರಲಿಲ್ಲ ಎರಡು ತಿಂಗಳ ರಜೆ ಇದ್ದದಲ್ಲ ಕಾಲೇಜ್ ಆಗಲಿ ಸ್ಕೂಲಾಗಲಿ ಬಟ್ ಕಾಲೇಜಿಂದ ನಾನು ಪಾರ್ಟ್ ಟೈಮಲ್ಲಿ ಅಂದರೆ ಮಕ್ಳಿಗೆ ಟ್ಯೂಷನ್ ಹೇಳ್ಕೊಡೋದು ಆಮೇಲೆ ಜಾಬಿಗೆ ಹೋಗೋದು ಕಂಪ್ನಿಗಳ ಅವಾಗೆಲ್ಲ ಫ್ಯಾಕ್ಟ್ರೀಸು ಆವಾಗ ಹೆಲ್ಪರ್ ಎಲ್ಲ ಥರ ಹೋಗ್ತಿದ್ದೆ ಕೆಲಸಕ್ಕೆ ಹೋಗಿ ಆ ಥರ ಬಿಝಿ ಇದ್ದಳು ನೈನ್ಟೀನ್ ಇಯರ್ಸಿಂದ ಬಿಝಿ ಇದ್ದಾಳು ಟಿಲ್ ಟೂ ಟು ಟೂ ತೌಸಂಡ್ ಟ್ವೆಂಟಿ ತನಕ ತುಂಬಾ ಬ್ಯುಸಿ ಇದೆ ಟೂ ತೌಸಂಡ್ ಟ್ವೆಂಟಿಯಿಂದ ಹಿಡಿದು ನನಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಜೂನ್ವರೆಗೂ ಸಮಸ್ಯೆ ಐತೆ ಹೇಳ್ತಿದ್ದೀವಿ ಸರ್ ಫೈನು ಇವಾಗ ಸ್ವಲ್ಪ ಸಫರ್ ಇದೆ ಬಟ್ ಏನಂದರೆ ರಿಕವರಿ ಆಗ್ತಾಯಿದೆ ಆಮೇಲೆ ಏನಂದರೆ ಯಾರಿಗೆ ಏನಾದರೂ ಹೆಲ್ತ್ ಇಶ್ಯೂ ಆಗಲಿ ಆ ಮಾನಸಿಕ ಹಿಂಸೆ ಆಗಲಿ ಏನೇ ಇದ್ರೂ ಅದನ್ನು ನೀವು ಮನಸ್ಸಿಗೆ ಹಚ್ಕೋಬಾರ್ದು ಅಂದರೆ ನೀವು ಎಲ್ ಎಲ್ಲ ಯಾವುದಾದ್ರೂ ಒಂದು ಇದರಲ್ಲಿ ನಿಮ್ಮ ಅಭಿರುಚಿ ಏನಿದೆಯೋ ಅದರಲ್ಲಿ ತೊಡಗಬೇಕು ಆವಾಗಲೇ ಹೆಲ್ತ್ ಸುಧಾರಿಸ್ತಾ ಹೋಗುತ್ತೆ ಸುಮ್ಮನೆ ಹೆಲ್ತ್ ಸರಿ ಇಲ್ಲ ಹೆಲ್ತ್ ಸರಿ ಇಲ್ಲ ಅದು ಮಾನಸಿಕವಾಗಿ ಕೊರಗಬೇಡಿ ನಾನು ಹೇಳೋದು ಮಾನಸಿಕವಾಗಿ ಯಾರು ಕೊರಗಬೇಡಿ ಬಟ್ ಏನಂದರೆ ಯಾವುದಾದ್ರೂ ನಿಮ್ಗೆ ಯಾವ್ದು ಇಷ್ಟ ಇದೆಯೋ ಆ ಇದರಲ್ಲಿ ತೊಡಗಿ ಯಾವುದು ಇಂಟ್ರೆಸ್ಟ್ ನಿಮ್ಮ ಅಭಿರುಚಿ ನಿಮ್ಗೆ ಯಾವುದು ಸಮಾಧಾನ ಮಾನಸಿಕವಾಗಿ ನೀವು ಇನ್ವಾಲ್ವ್ ಆಗ್ತೀರಾ ಅದರಲ್ಲಿ ನೀವು ತೊಡಗಿ ಆವಾಗ ಖಂಡಿತವಾಗಿಯೂ ನಿಮ್ಮ ಹೆಲ್ತ್ ಎಲ್ಲ ಗುಣ ಆಗುತ್ತೆ ಮತ್ತು ಹೆಲ್ತ್ ಆ್ಯಕ್ಟಿವ್ ಆಗಿರ್ತೀರಾ ತುಂಬ ಆ್ಯಕ್ಟಿವ್ ಆಗಿರ್ತೀರ ಯಾವುದೂ ನಮ್ಮ ಕೈಯಿಂದ ಕೈಲಿರೋದೇ ಎಲ್ಲನೂ ಏನು ಪ್ರೇಯರ್ ಮಾಡಿಕೊಂಡು ದೇವರಿಗೆ ಮತ್ತು ಏನಾದರೂ ಇದು ಮಾಡಿಕೊಂಡು ಬೇರೆ ಜೊತೆ ಮಿಂಗಲ್ ಹಾಕೊಂಡು ಅದು ಇದು ಸಮಸ್ಯೆಗಳು ಹಂಚ್ಕೊಳ್ಳ ಯಾವುದೂ ಉಪಯೋಗ ಆಗೋಲ್ಲ ಯಾಕಂದರೆ ಒಂದು ಅಂದರೆ ಹಂಚ್ಕೊಳ್ಳೋದ್ರಿಂದ ಸಿಂಪತಿ ಕೊಡ್ತಾರೆ ನಮ್ಗೆ ಆ ಟೈಮಲ್ಲಿ ಮಾನಸಿಕವಾಗಿ ಸ್ವಲ್ಪ ಇದಾಗುತ್ತೆ ರಿಲೀಫ್ ಆಗುತ್ತೆ ಸ್ಟ್ರೆಸ್ಸಿಂದ ರಿಲೀಫ್ ಆಗುತ್ತೆ ಆದರೆ ಅದು ಕ್ಷಣಿಕಾಲ ಮತ್ತು ತಲೆಯಲ್ಲಿ ಒಕ್ಕೊಳುತ್ತೆ ಏನೇ ಚಿಂತೆ ಇದ್ರೂ ತಲೆಯಲ್ಲಿ ಒಕ್ಕೊಳುತ್ತೆ ಹಾಗಾಗಿ ನೀವೆಲ್ಲನೂ ಮರೆತು ನೀವೇನಾದರೂ ಅಂದರೆ ಇನ್ವಾಲ್ವ್ ಆಗಬೇಕು ಸಾಧಿಸ್ಬೇಕು ಮತ್ತು ಆಯುಷ್ಯ ಚೆನ್ನಾಗಿ ಕಾಪಾಡ್ಕೊಬೇಕು ಹೆಲ್ತ್ ಸರಿಯಾಗಿ ಕಾಪಾಡ್ಕೋಬೇಕು ಅಂತಂದರೆ ನೀವು ನಿಮಗೇನು ಅಭಿರುಚಿ ಇದೆಯೋ ಅದನ್ನು ನೀವು ಮಾಡಲೇಬೇಕು ಸುಮ್ಮನೆ ಕೂತ್ಕೊಂಡು ಹೊರಗಬೇಡಿ ಕೊರಗೋದ್ರಿಂದ ಏನೂ ಇದಾಗಲ್ಲ ಇನ್ನೂ ಆಗುತ್ತೆ ಹಾಗಾಗಿ ನೀವು ಆಗಿ ಏನಂದರೆ ನಿಮಗೆ ಟೈಲರಿಂಗ್ ಇಷ್ಟನಾ ಅದರಲ್ಲಿ ನಿಮಗೆ ಏನಾದರೂ ಬೇರೆ ಬೇರೆ ಮಾಡೋದು ಅಭಿರುಚಿ ಇದೆಯಾ ಅದರಲ್ಲಿ ಮಾಡಿ ಅಥವಾ ಏನಾದರೂ ಶಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ರೆ ಈ ಥರ ರೆಸ್ಟೋರೆಂಟ್ ಆಗಲಿ ಬೇಕರಿ ಆಗಲಿ ಅಥವಾ ಕುರುಕು ಆಗಲಿ ಏನೇ ಮಾಡಿಕೊಂಡ್ರೂ ಇವಾಗಿನ ಇದರಲ್ಲಿ ಇನ್ಸ್ಟೆಂಟು ಇದು ಅದು ನೋಡಿ ಫ್ಲಿಪ್ಕಾರ್ಟು ಅಮೆಝಾನು ಇವೆಲ್ಲ ಬಂದಿದೆ ಎಷ್ಟೊಂದು ಆನ್ಲೈನ್ ಬಂದಿದೆ ಅದಕ್ಕೆ ನೀವು ಅದನ್ನು ಸೇಲ್ ಮಾಡ್ಬೋದು ನಿಮ್ಮದೇ ಬ್ರ್ಯಾಂಡ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಜಿ ಎಸ್ ಟಿ ಎಲ್ಲ ಮಾಡಿಸಿ ರಿಜಿಸ್ಟರ್ ಮಾಡಿ ಇವಕ್ಕೆಲ್ಲ ನೀವು ಶಾಪಿಂಗ್ ಆನ್ಲೈನ್ ಶಾಪಿಂಗೇ ನೀವು ಇದು ಮಾಡಬೇಕು ಅಪ್ರೋಚಾಗಿ ಅದನ್ನೇನು ಫಾರ್ಮಲ್ಟಿ ಇದೆಲ್ಲ ಮಾಡಿಕೊಂಡು ನೀವು ಅದನ್ನು ಶುರು ಮಾಡಿಕೊಡಿ ನಿಜವಾಗ್ಲೂ ಹೇಳ್ತೀನಿ ಈ ಸಾಂಬಾರು ಪುಡಿ ಆಗಲಿ ರಸ ಪುಡಿ ಆಗಲಿ ಪುಳಿ ಆಗಲಿ ಪುಡಿ ಆಗಲಿ ಅಥವಾ ಏನಾದರೂ ಈ ಥರ ಪುಡಿಗಳು ಒಂದು ಮತ್ತೆ ಪುಡಿ ಇವೆಲ್ಲ ಮಾಡೋದ ನೀವು ಬಂದರೆ ಕಲ್ತುಬಿಟ್ಟು ನಿಜವಾಗ್ಲೂ ನಿಮ್ದೇ ಒಂದು ಬ್ರ್ಯಾಂಡ್ ಮಾಡಿ ಆನ್ಲೈನಲ್ಲಿ ಅದನ್ನ ಪೋಸ್ಟ್ ಮಾಡಿ ಅಂದರೆ ಅಮೆಝಾನಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು ಒಂದು ಸ್ವಲ್ಪ ಖರ್ಚು ಸ್ವಲ್ಪನೇ ಆದರೂ ಮತ್ತೆ ಅದು ರಿಟರ್ನ್ ತುಂಬ ಬರುತ್ತೆ ಹಂಗಾಗಿ ನೀವೆಲ್ಲ ಏನಾದರೂ ಒಂದು ಏನಾದರೂ ಇದು ಮಾಡಿ ಅದನ್ನ ಮಾರಾಟ ಮಾಡಿಕೊಂಡು ನೀವು ನೆಮ್ಮದಿಯಾಗಿದ್ದು ನೋಡ್ಕೊಳ್ಳಿ ಎಷ್ಟು ಬೇಗ ಚೇತರಿಕೆ ಆಗುತ್ತೆ ಅಂತ ಅಷ್ಟು ಬೇಗ ಚೇತರಿಕೆ ಆಗುತ್ತೆ ಸೊ ಎಲ್ಲರಿಗೂ ಹೇಳ್ತೀನಿ ಎಲ್ಲರಿಗೂ ಸಜೆಷನ್ ಕೊಡ್ತೀನಿ ಇದು ನೀವು ನಿಮ್ಮಷ್ಟು ನೀವು ಬ್ಯುಸಿ ಆಗಿರೋಕ್ಕೆ ಇದೊಂದು ಮಾರ್ಗದರ್ಶನ ಆಗುತ್ತೆ ನಾನು ಅಷ್ಟೇ ಇವಾಗ ಇಷ್ಟೆಲ್ಲ ಅನುಭವಿಸ್ತೇನೆ ನಾನು ಒಂದು ಐದು ವರ್ಷ ಇದೆ ಕಮ್ಮಿ ಹೆಲ್ತ್ ಇಶ್ಯೂಸಿಂದ ಒಂದು ದಿವ್ಸನೂ ನನಗೆ ಹುಟ್ಟಿದಾಗಿದ್ದಾನು ಯಾವುದೂ ಹೆಲ್ತ್ ಇಶ್ಯೂಸ್ ಇರಲಿಲ್ಲ ನನಗೇನಂದರೆ ಒಂದು ಮಾತ್ರೆ ತಗೋತಾರೆ ಜ್ವರ ಅಂದರೆ ನನಗೆ ಐದಾರು ವರ್ಷಕ್ಕೊಂದ್ಸಲ ಏನೋ ಬರೋದು ಒಂದು ಮಾತ್ರೆ ತೊಗೊಂಡ್ರೆ ಹೋಗ್ಬಿಡೋದು ಅಂಥದ್ದು ಇವಾಗ ಈ ಮಟ್ಟಿಗೆ ನಾನು ನೋಡಿ ಚೇತರಿಸ್ಕೊಂಡು ನಾನು ಇವೆಲ್ಲ ಮಾ ಶುರು ಮಾಡಿದ್ದೀನಿ ಒಂದು ತಿಂಗಳಿಂದ ಮತ್ತು ನಾನು ಹಾಕ್ತಾ ಇದ್ದೀನಲ್ಲ ಹಾಗಾಗಿ ನೀವುಗೂ ಹೇಳ್ಕೊಳ್ಳೋದು ರಿಕ್ವೆಸ್ಟ್ ಮಾಡೋದು ನೀವು ಯಾಕಂದರೆ ನನ್ನ ಸಹೋದಯರು ಇರ್ತಾರೆ ಮತ್ತು ಗಂಡಸೂರು ಆದರೂ ಅಷ್ಟೇ ಯಾವಾಗ ಅವ್ರಿಗೂ ನಲ್ವತ್ತು ದಾಟೈತೋ ಇವೆಲ್ಲ ಅವ್ರಿಗೂ ಮಾಡಿಕೊಡಿ ಗಂಡಾಗಲಿ ಮಗನಾಗಲಿ ಎಲ್ಲರಿಗೂ ಮಾಡಿಕೊಡಿ ಮಕ್ಕಳಿಗೂ ಮಾಡಿಕೊಡಿ ನೀವು ನೀವು ವಿಶೇಷವಾಗಿ ನೀವು ಕಾಳಜಿ ತೊಗೊಳ್ಳಿ ಯಾಕಂದರೆ ಮುಂದೆ ಮಕ್ಕಳೆಲ್ಲ ಏನೋ ನಮ್ಮ ನಂಬಿಕೆಲಿಲ್ಲ ಹಾಗಾಗಿ ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೊಳ್ಳಿ ನೀವುಗಳು ಚೆನ್ನಾಗಿರಿ ಆಮೇಲೆ ಎಲ್ಲರೂ ಯಾಕಂದರೆ ಮಕ್ಕಳು ಅವ್ರಿಗಿನ್ನೂ ವಯಸ್ಸಿದೆ ಚೆನ್ನಾಗಿ ಇರ್ತಾರೆ ಮತ್ತು ಅವ್ರಿಗೂ ಮದುವೆ ಆಗುತ್ತೆ ಹೆಂಡತಿ ಬರ್ತಾಳೆ ಹಾಗಾಗಿ ಹೆಂಡತಿ ಎಲ್ಲ ಕಾಳಜಿ ತಗೋತಾಳಲ್ಲ ಮತ್ತು ಅವರು ಮಕ್ಕಳು ಹಾಕ್ತಾರೆ ಇಲ್ಲ ಅವ್ರದ್ದು ಜವಾಬ್ದಾರಿ ಬೇರೆ ಆಗುತ್ತೆ ಅವಾಗ ನಾವು ಅವ್ರಿಗೆ ಇದಾಗಬಾರ್ದು ಹೊರೇ ಆಗಬಾರ್ದು ಯಾರೇ ಮಕ್ಕಳಿಗಾಗಲಿ ಅವ್ರನ್ನ ಅವಲಂಬಿಸಬಾರ್ದು ಯಾಕಂದರೆ ನಾವು ಸ್ವತಂತ್ರ ಆಗಿರಬೇಕು ನಾವು ಆರೋಗ್ಯಕರವಾಗಿರಬೇಕು ಅಂದರೆ ನೀವು ನಿಜವಾಗ್ಲೂ ಈ ಥರ ಏನಾದರೂ ನಿಮ್ಮ ಇದರಲ್ಲಿ ತೊಡಗಿ ಏನಾದರೂ ನಿಮಗೆ ಅದ್ರ ಬಗ್ಗೆ ಸ ಸಜೆಷನ್ ಬೇಕಂದರೆ ಅಥವಾ ಏನಾದರೂ ನನ್ನ ಕಡೆಯಿಂದ ಮಾರ್ಗದರ್ಶನ ಬೇಕು ಹೆಲ್ಪ್ ಬೇಕು ಅಂದರೆ ಖಂಡಿತವಾಗಿ ನನ್ನ ನನಗೆ ಕಮೆಂಟ್ ಮಾಡಿ ನಾನು ಖಂಡಿತವಾಗಿ ನಿಮಗೆ ಸಹಾಯ ಮಾಡ್ತೀನಿ ಎಲ್ಲರಿಗೂ ಒಳ್ಳೆಯದಾಗಲಿ ಜನ ಸುಖಿನ ಬಂತು